5 ಗ್ಯಾರಂಟಿಗಳನ್ನ ಕೊಟ್ಟಿದ್ದೇವೆ. ಅದನ್ನ ಹೇಳ್ತಾ ಇದನ್ನ ಕೇಳಿ, ಏನ್ ಮಾಡಿದ್ರು ತಿಪ್ಪರ್ ಲಾಗ ಹಾಕ್ಲಿ, ಯಾವ ಸರ್ಕಾರಗಳು ಕೂಡ ಅದನ್ನ ತೆಗೆದಾಕ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತೇನೆ. ಮಹಾತ್ಮ ಗಾಂಧೀಜಿಯವರ ಹೆಸರನ್ನ ತೆಗೆದಾಕ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವರ ಪಕ್ಷ ಅಧಿಕಾರ ಯಾರು ಪರ್ಮನೆಂಟ್ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರ ಪಕ್ಷ ಎಷ್ಟು ದಿನ ಇರ್ತದೆ? ಎಲ್ಲಾರು ಒಂದ್ ಕಡೆ ಕೊನೆ ಇರ್ಲೇಬೇಕಲ್ಲ. ಎಂತೆಂತ ಚಕ್ರವರ್ತಿಗಳೆಲ್ಲ ಹೋಗ್ಬಿಟ್ರಲ್ವಾ? ಏನ್ ಬಿಜೆಪಿ ಏನ್ ಪರ್ಮನೆಂಟ್ ಆಗಿರ್ತದ? ಈಗ ಪ್ರೈಮ್ ಮಿನಿಸ್ಟ್ರು ಏನ್ ಬರ್ದಾಗೋಯ್ತು, ಖಾಲಿ ಆಗೋಯ್ತು ಅಂತ ಏನ್ ನಮ್ಮ ಬಂದ 5 ಗ್ಯಾರಂಟಿ ಕೊಟ್ಟ ತಕ್ಷಣ ಟೀಕೆ ಮಾಡಿದ್ರು. ಅದೇ ಇದನ್ನ ಮಧ್ಯಪ್ರದೇಶ ಎಲೆಕ್ಷನ್ ಬಂದ ತಕ್ಷಣ ಅಲ್ಲಿ ಅವರೇ ಶುರು ಮಾಡ್ಬೇಕಾದಂತ ಪರಿಸ್ಥಿತಿ ಬಂತು. ಕೊನೆಗೆ ಮಹಾರಾಷ್ಟ್ರ ಬಂತು, ಬೇರೆ ಬೇರೆ ರಾಜ್ಯದಲ್ಲಿ ಬಂತು. ಕೊನೆಗೆ ಬಿಹಾರಲ್ಲಿ ಒಂದು 10,000 ರೂಪಾಯಿನ ಒಂದ್ ತಿಂಗಳು ಮುಂಚಿತವಾಗೆ ಅವ್ರ ಅಕೌಂಟ್ಗೆ ಹಾಕುವಂತ ಒಂದು ಸಂದರ್ಭ ಬಂತು. ಅಂದ್ರೆ ನಾವ್ ಯಾಕದನ್ನ ಮಾಡಿದ್ದು? ಬೆಲೆ ಏರಿಕೆ ಗಗನಕ್ಕೆ ಹೋಗ್ತಾ ಇದೆ, ಆದಾಯ ಪಾತಾಳಕ್ಕೆ ಹೋಗ್ತಾ ಇದೆ. ಇದನ್ನ ಸರಿ ಮಾಡ್ಬೇಕು ಅಂತೇಳಿ ಈ ಗ್ಯಾಸ್ 400 ರೂಪಾಯಿ ಇದ್ದಿದ್ದು 1000 ರೂಪಾಯಿ ಆಯ್ತು, ಪೆಟ್ರೋಲ್ ಜಾಸ್ತಿ ಆಯ್ತು, ಡೀಸೆಲ್ ಜಾಸ್ತಿ ಆಯ್ತು, ಎಲ್ಲ ಪದಾರ್ಥಗಳ ಬೆಲೆ ಕೂಡ ಈ ಸಂದರ್ಭದಲ್ಲಿ ಜಾಸ್ತಿ ಆಯ್ತು. ಅದಕ್ಕೆ ಹೆಚ್ಚು ಕಮ್ಮಿ ಒಂದು 5,000 ರೂಪಾಯಿ ಒಂದು ಕುಟುಂಬಕ್ಕೆ ನೇರವಾಗಿ, ಇಲ್ಲ ಬಸ್ ಚಾರ್ಜರ್ ಇರ್ಬೋದು, ಬೇರೆ ಇರ್ಬೋದು, ಅನುಕೂಲ ಆಗ್ಲಿ ಅಂತೇಳಿ ಇದು ಒಂದು ತೆಗೆದುಕೊಂಡಂತ ಒಂದು ಐತಿಹಾಸಿಕ ತೀರ್ಮಾನ ಇಡೀ ದೇಶದಲ್ಲೇ ಒಂದು ಮಾದರಿ ಆಗಂತ ಸಂದರ್ಭ. ಮಾಧ್ಯಮದವ್ರ ಮುಂದೆ ಒಂದು ಸವಾಲು ಹೇಳ್ತಾ ಇದ್ದೀನಿ, ನಿಮ್ಮ ಬಿಜೆಪಿ ಇರುವಂತ ರಾಜ್ಯದಲ್ಲೂ ಕೂಡ ಇದನ್ನ ಅನುಷ್ಠಾನವನ್ನ ತರಲಿಕ್ಕೆ ಸಾಧ್ಯ ಇಲ್ಲ 60-40 ಸ್ಕೀಮ್ ಅಲ್ಲಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾಕೆಂದ್ರೆ ಮುಖ್ಯಮಂತ್ರಿಗಳು ಗೊತ್ತಿದೆ, ಯಾರು ಎಷ್ಟು ಅನುಷ್ಠಾನಕ್ಕೆ ತಂದೋ ಗೊತ್ತಿಲ್ಲ. ನನ್ನ ತಾಲೂಕಲ್ಲಿ, ನನ್ನ ಕ್ಷೇತ್ರದಲ್ಲಿ, ಇಡೀ ದೇಶದಲ್ಲಿ, once again I am repeating, the entire country of this country, NREGA has been implemented in Kanakapura constituency. The highest number of funds has been flown and the central government has awarded for that Kanakapura. ನನ್ ಕರೆದ್ಬಿಟ್ಟು ಪ್ರೈಸ್ ಕೊಡ್ಬೇಕಾಯ್ತದೆ ಅಂತೇಳಿ ಕೊನೆಗೆ ಯಾರೋ ನಮ್ಮ ತಾಲೂಕ್ ಪಂಚಾಯತಿ ಅಧ್ಯಕ್ಷರನ್ನ ಕರೆದು ಕೊಟ್ರು. ಇರ್ಲಿ, ಅದಕ್ಕೆ ನಂಗೇನ್ ಬೇಜಾರಿಲ್ಲ. ಒಂದ್ 10 ಟೀಮ್ ಬಂತು ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ. ಏನೋ dkshivakumar, DK Suresh ಇಬ್ರು ದುಡ್ಗಿಟ್ ಹೊಡೆದ್ಬಿಟ್ಟವ್ರೇನೋ, ಏನಾದ್ರು ಸುಳ್ಳು ಬರ್ಸ್ಬಿಟ್ಟವ್ರಂತ. ನಾವು ಮಾಡಿಸಿದಂತ ಇನ್ಫ್ರಾಸ್ಟ್ರಕ್ಚರ್, ಪ್ರಾಜೆಕ್ಟ್ಸ್ ಇವೆಲ್ಲ ನೋಡಿ ಮುಖ್ಯಮಂತ್ರಿಗಳು ಕೂಡ ರಿವ್ಯೂ ಮಾಡಿದ್ರು ಅನೇಕ ಸಂದರ್ಭದಲ್ಲಿ. ಇದಕ್ಕೆ ಮುಗಿಸಿದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಇವತ್ತೇನು ತಂದಿದ್ದಾರೆ ಅವರು, ಬದಲಾವಣೆ ತಂದಿದ್ದಾರೆ. ಈ ಕಾರ್ಯಕ್ರಮನ ಹೆಸರು ಮಹಾತ್ಮ ಗಾಂಧೀಜಿ ಇವತ್ತು 100 ವರ್ಷ ಆಗಿದೆ.
ಇವತ್ತು 101ನೇ ವರ್ಷ ಇವತ್ತು ಅಧ್ಯಕ್ಷರಾಗಿ ಅವರು ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವವನ್ನ ವಹಿಸಿರೋದು ಇವತ್ತು 101 ವರ್ಷ ಇವತ್ತಿಗೆ. ಇವತ್ತು ಆ 100 ವರ್ಷ ಇವತ್ತು ಮುಗಿದಿದೆ. ಇವತ್ತು ಈ ಸಂದರ್ಭದಲ್ಲಿ ಇದನ್ನ ಮುಗಿಸ್ಲಿಕ್ಕೆ ಈ ಸಂದರ್ಭದಲ್ಲಿ ಅವರ ಹೆಸರನ್ನ ತೆಗೆದಾಕ್ಲಿಕ್ಕೆ ಹೊರಟಿದ್ದಾರೆ. ಮಹಾತ್ಮ ಗಾಂಧಿ ಹೆಸರನ್ನ ಈ ದೇಶದ ಇತಿಹಾಸದಲ್ಲಿ ತೆಗೆದಾಕ್ಲಿಕ್ಕೆ ಸಾಧ್ಯನಾ? It is impossible. Mahatma Gandhiji ಅವರ ಹೆಸರನ್ನ ತೆಗೆದಾಕ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವರ ಪಕ್ಷ ಅಧಿಕಾರ ಯಾರು ಪರ್ಮನೆಂಟ್ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರ ಪಕ್ಷ ಎಷ್ಟು ದಿನ ಇರ್ತದೆ? ಎಲ್ಲಾರು ಒಂದ್ ಕಡೆ ಕೊನೆ ಇರ್ಲೇಬೇಕಲ್ಲ. ಎಂತೆಂತ ಚಕ್ರವರ್ತಿಗಳೆಲ್ಲ ಹೋಗ್ಬಿಟ್ರಲ್ವಾ? ಏನ್ ಬಿಜೆಪಿ ಏನ್ ಪರ್ಮನೆಂಟ್ ಆಗಿರ್ತದ? ಅಲೆಕ್ಸಾಂಡರ್ the great, ಎಂತೆಂತ ಮಹಾ ಚಕ್ರವರ್ತಿಗಳು ಎಲ್ಲ ದೇಶದ ಮೂರು ಭಾಗ ತೆಗೆದುಕೊಂಡು ಬಂದವರೆಲ್ಲ ವಾಪಸ್ ಆಗೋದು. ಸದ್ದಾಮ್ ಹುಸೇನ್ ಏನಾಯ್ತು? ಅವಸ್ಕೋಬೇಕಾದಂತ ಒಂದು ಪರಿಸ್ಥಿತಿ ಬಂತು. ಹಂಗೆ ಆಗ್ಲಿ, ನಾನು ಏನಾಗ್ತದೆ ನಾನೀಗ ಅದು ಚರ್ಚೆ ಮಾಡಕು. ಅಂದ್ರೆ ಇದು ನಮ್ಮ ಪಕ್ಷ ರೂಟಲ್ಲಿ ಇದೆ, ಇತಿಹಾಸ ಇದೆ, ಈ ರಾಷ್ಟ್ರದ ಧ್ವಜ ನಿಮ್ಮ ಮೈ ಮೇಲಿದೆ. ಬಿಜೆಪಿಯವ್ರ ಮೇಲೆ ಇರ್ಲಿಕ್ಕೆ ಸಾಧ್ಯನಾ ಈ ರಾಷ್ಟ್ರದ ಧ್ವಜದ ಬಣ್ಣ? ಒಬ್ಬ ಕಾರ್ಯಕರ್ತ ಸತ್ರೆ ಈ ರಾಷ್ಟ್ರ ಧ್ವಜವನ್ನ, ಈ ಕಾಂಗ್ರೆಸ್ ಧ್ವಜವನ್ನ ಹಾಕುವಂತ ಒಂದು ಶಕ್ತಿ ಇವತ್ತು ನಿಮ್ಗೆ ಈ ಪಕ್ಷ ಕೊಟ್ಟಿದೆ. ರಾಷ್ಟ್ರಗೀತೆ ಕೊಟ್ಟಿದೆ, ಸಂವಿಧಾನವನ್ನ ಕೊಟ್ಟಿದೆ, ಈ ಕಾರ್ಯಕ್ರಮವನ್ನು ಕೊಟ್ಟಿದೆ. ಸೊ ಇವತ್ತು 73ನೇ 74ನೇ ತಿದ್ದುಪಡಿ ರಾಜೀವ್ ಗಾಂಧಿ ಅವರು ಕೊಟ್ಟು.
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.